ಲೆಕ್ಕ ಸಹಾಯಕರು ಅಂದ್ರೆ ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ ಈ ಪೋಸ್ಟ್ ನೋಟಿಫಿಕೇಶನ್ ಆಗಿದೆ. ಸೊ ನಿನ್ನೆ ಅಕೌಂಟ್ ಅಸಿಸ್ಟೆಂಟ್ ನೋಟಿಫಿಕೇಶನ್ ಆಗಿತ್ತು, ಇವತ್ತು ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ ಆಗಿದೆ. ಟೋಟಲ್ 67 ಪೋಸ್ಟ್ಗಳಾಗಿದೆ. ಸೊ ಸ್ಯಾಲ್ರಿ ಒಳ್ಳೆ ಸ್ಯಾಲ್ರಿ ಬರುತ್ತೆ. ಏನಿರ್ಬೇಕು ಎಜುಕೇಶನಲ್ ಕ್ವಾಲಿಫಿಕೇಶನ್, ಏನ್ ಓದಿರ್ಬೇಕು, ಯಾರು ಅಪ್ಲೈ ಮಾಡ್ಬೋದು ಅಂತಂದ್ರೆ, ಸೊ PUC ಅಲ್ಲಿ ಕಾಮರ್ಸ್ ಮಾಡಿರ್ತಾರಲ್ಲ, so with accountancy as optional subject, so PUC commerce ಅವರು ಈ ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಟೋಟಲ್ ಪೋಸ್ಟ್ 67. ಸೊ ಇನ್ನು ಫೀಸ್ ಬಂದ್ಬಿಟ್ಟು, ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು GM 600, ಇನ್ನ ಇಲ್ಲಿ 2A 2B 3A 3B 300. So ಮಾಜಿ ಸೈನಿಕರಿಗೆ 50, SC ST category 1 ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿ ವಿನಾಯಿತಿ, ಅವ್ರಿಗೆ ಯಾವುದೇ ಫೀಸ್ ಇಲ್ಲ. ಬಟ್ ಏನಂದ್ರೆ ಈ 35 ರೂಪಾಯಿ ಪ್ರೋಸೆಸಿಂಗ್ ಫೀಸ್, ನಿಮ್ದು ಎಕ್ಸಾಮ್ ಎಲ್ಲ ಪ್ರೋಸೆಸ್ ಮಾಡಿ ಕಂಡಕ್ಟ್ ಮಾಡ್ಬೇಕಲ್ಲ, ಆ ಪ್ರೋಸೆಸಿಂಗ್ ಫೀಸ್ ಅಂದ್ಬಿಟ್ಟು 35 ರೂಪಾಯಿನ ಸೊ ಎಲ್ಲಾ ಅಭ್ಯರ್ಥಿಗಳು ಕಂಪಲ್ಸರಿ ಪೇ ಮಾಡಬೇಕು. ಯಾರು ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ 1 ಅಂಗವಿಕಲ ಅಭ್ಯರ್ಥಿಗಳು ಯಾರೇ ಆಗ್ಲಿ ಎಲ್ಲರೂ ಕೂಡ ಇದನ್ನ ಪೇ ಮಾಡ್ಬೇಕಾಗತ್ತೆ. ಅವ್ರಿಗೆ ಶುಲ್ಕ ವಿನಾಯಿತಿ ಇದೆ. ಈ 35 ರೂಪಾಯಿನ ಸೊ ನೀವು ಕಟ್ಲೇಬೇಕು, ಇಲ್ಲಾಂದ್ರೆ ನಿಮ್ಮ ಅರ್ಜಿನ ರಿಜೆಕ್ಟ್ ಮಾಡ್ತಾರೆ, ಆಯ್ತಾ? ಕಂಪಲ್ಸರಿ ಅದೊಂದು ಜ್ಞಾಪಕ ಇಟ್ಕೊಳ್ಳಿ. ಇನ್ನ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ, ಸೊ ನಿನ್ನೆ ಹೇಳ್ದಂಗೆ 2 ಪೇಪರ್, ಸೊ ನೆಗೆಟಿವ್ ಇರುತ್ತೆ. ಸೊ ಇಂಪಾರ್ಟೆಂಟ್, ನೆಗೆಟಿವ್ ಇರುತ್ತೆ. ಗ್ರೂಪ್ ಸಿ ಎಕ್ಸಾಮ್ ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕೂಡ ಸೊ ಕಾಲ್ ಭಾಗ ನೆಗೆಟಿವ್ ಅಂದ್ರೆ 0.25 ಇದು ನೆಗೆಟಿವ್ ಇರುತ್ತೆ. ವೆರಿ ಇಂಪಾರ್ಟೆಂಟ್, ನೆಗೆಟಿವ್ ಅನ್ನೋದ್ರ ಮೇಲೆ ಸ್ವಲ್ಪ ಫೋಕಸ್ ಇರಲಿ. ಸೊ ನಮ್ಮ FDA SDA exam ಅಂದ್ಬಿಟ್ಟು ಎಲ್ಲ 100ಕ್ಕೆ 100 ಹೊಡೆದ್ ಬರಕ್ಕಾಗಲ್ಲ, ಸ್ವಲ್ಪ ನೋಡ್ಕೊಂಡು ಆನ್ಸರ್ ಮಾಡ್ಬೇಕಾಗ್ತದೆ. ಸೊ ಈಗ 2 ಪೇಪರ್ ಅಂದ್ರೆ ಹೆಂಗಿರುತ್ತೆ? ಪೇಪರ್ 1 ಸೊ 100 ಮಾರ್ಕ್ಸ್ಗೆ 1.5 ಗಂಟೆ ಇರುತ್ತದು. ಸೊ ಸಿಲೆಬಸ್ ಇಲ್ಲಿದೆ ನೋಡಿ. ಸೊ ಕರೆಂಟ್ ಅಫೇರ್ಸ್ ಜನರಲ್ ಆಗಿ ಸಾಮಾನ್ಯ ಜ್ಞಾನ, ದೈನಂದಿನ ಗ್ರಹಿಕೆಯ ವಿಷಯಗಳು, ಸೊ ಸಂವಿಧಾನ, ಭಾರತದ ಇತಿಹಾಸ, ಅಂದ್ರೆ ಜನರಲ್ ಆಗಿ ಇದೇ ಸಿಲೆಬಸ್ ನ ಹುಡ್ಕೊಂಡು ಹೋಗ್ಬಿಡಿ. ನೀವೇನ್ ಜನರಲ್ ಆಗಿ ಓದ್ತಿರಲ್ಲ, history, geography, economy, polity, science, mental ability, current affairs, ಈ ತರ ಓದ್ತಿರಲ್ಲ, ಇದನ್ನ ಮಾಮೂಲಿ ಅದನ್ನೇ ಪ್ರೊಸೀಜರ್ ಫಾಲೋ ಮಾಡಿ. ಆಮೇಲೆ ಸ್ವಲ್ಪ ಪಂಚಾಯತ್ ರಾಜ್ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ, basic information, rural development basic ಆಗಿ. ರೂರಲ್ ಡೆವಲಪ್ಮೆಂಟ್ ಅಂದ್ಬಿಟ್ಟು ಅದು ಮೈನ್ಸ್ ಅಲ್ಲಿ ಆಪ್ಷನಲ್ ಸಬ್ಜೆಕ್ಟ್ ಇತ್ತು, ಅದನ್ನೆಲ್ಲ ಓದ್ಕೊಂಡ್ ಕೂತ್ಕೋಬೇಡಿ. ಬೇಸಿಕ್ ಆಗಿ ಏನ್ ಕೇಳ್ಬೋದು ಅಷ್ಟು ತಿಳ್ಕೊಂಡ್ರೆ ಸಾಕು, ಆಯ್ತಾ? ಸೊ ಇಂಟ್ರೊಡಕ್ಷನ್ ಚಾಪ್ಟರ್ಸ್ ಇರ್ತಲ್ಲ, ಆ ತರದವನ್ನ ನೆಟ್ಟಲ್ಲಿ ಕೊಡಿ. ಸೊ ರೂರಲ್ ಡೆವಲಪ್ಮೆಂಟ್ ಆಗ್ಲಿ, ಪಂಚಾಯತ್ ರಾಜ್ ಬಗ್ಗೆ ಬೇಸಿಕ್ ಇನ್ಫಾರ್ಮೇಶನ್ ಸಿಗುತ್ತೆ, ಅಷ್ಟು ಓದ್ಕೊಳ್ಳಿ. ಆಮೇಲೆ ಎನ್ವಿರಾನ್ಮೆಂಟ್ ಬಗ್ಗೆ ಸ್ವಲ್ಪ ಫೋಕಸ್ ಮಾಡ್ತಾನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಇನ್ನು ಪೇಪರ್ 2, ಸೊ ಇದು ಕೂಡ 100 ಮಾರ್ಕ್ಸ್, 2 ಅವರ್ಸ್ಗೆ. ಕನ್ನಡ ಬಂದು 35, ಇಂಗ್ಲಿಷ್ 35, ಕಂಪ್ಯೂಟರ್ 30. ಸೊ ನೀವ್ ಅನ್ಬಿಟ್ಟು PUC ಇದು ಕ್ವಾಲಿಫಿಕೇಶನ್ PUC level ಇರುತ್ತೆ ಅಂತ ಅನ್ಕೋಬೇಡಿ, ಪೇಪರು ಸ್ವಲ್ಪ ಟಫ್ ಇರುತ್ತೆ, ಯಾಕಂದ್ರೆ ಎಲ್ಲಾ ಡಿಗ್ರಿ ಆಗಿರೋರೇ ಅಪ್ಲೈ ಮಾಡ್ಬೋದು. ಸೊ ಅದರಿಂದ ಸೀರಿಯಸ್ ಆಗಿ ವರ್ಕ್ ಮಾಡಿ. ಸೊ ಇಲ್ಲಿ junior account assistant, senior account assistant paper ಎಲ್ಲ ಒಂದೇ ಸ್ಟ್ಯಾಂಡರ್ಡ್ ಇರುತ್ತೆ, ಸ್ವಲ್ಪ ಈಸಿ ಬರ್ಬೋದು ಅಷ್ಟೇ ಹಂಗನ್ಬಿಟ್ಟು. ಬಟ್ ಕಾಂಪಿಟೇಷನ್ ಎಲ್ಲರೂ ಸೇಮ್, ಇದಕ್ಕೆ ಹಾಕಿರೋರೆ ಅದಕ್ಕೂ ಹಾಕ್ತಾರೆ, ಅದಕ್ಕೆ ಹಾಕಿರೋರೆ ಇದಕ್ಕೂ ಹಾಕ್ತಾರೆ. ಸೊ ಪ್ರಿಪ್ರೇಷನ್ ಸ್ಟ್ರಾಂಗ್ ಆಗೇ ಇರಲಿ. ಸೊ ಇದು ಪೇಪರ್ 2, ಇಲ್ಲಿ ಒಳ್ಳೆ ಸ್ಕೋರ್ ಮಾಡಿ. ಆಮೇಲೆ ಟೈಮಿಂಗ್ಸ್ ನೋಡಿ, ಇದಕ್ಕೊಂದು ಅರ್ಧ ಗಂಟೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, 2 ಅವರ್ಸ್. ಅದಕ್ಕೆ ಜನರಲ್ ಸ್ಟಡೀಸ್ಗೆ 1.5 ಗಂಟೆ. ಸೊ ಏನ ಎಷ್ಟು ಏಜ್ ಆಗಿರ್ಬೇಕು? ಕನಿಷ್ಠ 18 ಆಗಿರ್ಬೇಕು. ಜನರಲ್ ಮೆರಿಟ್ ಅವ್ರಿಗೆ 35, 2A 2B 3A 3B 38 ವರ್ಷ, SC ST category 1 40 ವರ್ಷ. ಇವರು ಇಷ್ಟ ಆಗಿರ್ಬೇಕು, ಇಷ್ಟು 18ರಿಂದ 40 ವರ್ಷದ ಒಳಗಡೆ ಇರೋರಿಗೆ. ಅಂದ್ರೆ ಕ್ಯಾಟಗರಿ ವೈಸ್ ಇಲ್ಲಿ ಹಾಕಿದೀವಿ. ಇನ್ನ ಯಾವತ್ತಿಂದ ಅಪ್ಲಿಕೇಶನ್ ಹಾಕ್ಬೋದು? 25ರಿಂದ ಹಾಕ್ಬೋದು. 25 ಮಾರ್ಚ್ ಇದೇ ತಿಂಗಳಿಂದ. 25 ಏಪ್ರಿಲ್ ಲಾಸ್ಟ್ ಡೇಟ್ ಆಗುತ್ತೆ. ನೆಕ್ಸ್ಟ್ ಮಂತ್ ಅಂದ್ರೆ ಒಂದ್ ತಿಂಗಳು ಟೈಮ್ ಕೊಟ್ಟಿದ್ದಾರೆ. 26 ಏಪ್ರಿಲ್ ಫೀಸ್ ಕಟ್ಟೋದಕ್ಕೆ ಲಾಸ್ಟ್ ಡೇಟ್. ಸೊ ಇಷ್ಟು ಕೂಡ ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ ಬಗ್ಗೆ ಇನ್ಫಾರ್ಮೇಶನ್. ನಮ್ಮ ಕೋರ್ಸ್ ಅವೈಲೇಬಲ್ ಇದೆ. ಈ ಸೀನಿಯರ್ ಅಕೌಂಟ್ ಅಸಿಸ್ಟೆಂಟ್ ಮತ್ತೆ ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ಗೆ ಗ್ರೂಪ್ ಸಿ ಪ್ಯಾಕೇಜ್ ಅಂದ್ಬಿಟ್ಟು ನಮ್ಮ ಆಪ್ ಅಲ್ಲಿ ಕೋರ್ಸ್ ಅವೈಲೇಬಲ್ ಇದೆ. ಬಹಳ ಬ್ಯೂಟಿಫುಲ್ ಆಗಿದೆ ಕೋರ್ಸು, ಸಿಲೆಬಸ್ ಪ್ರಕಾರ ಕವರ್ ಮಾಡಿದ್ವಿ. ಸೊ ಆರಾಮಾಗಿ ರಿವ್ಯೂಸ್ ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಇಲ್ಲೆಲ್ಲ ವಿಚಾರಿಸ್ಕೊಂಡು ಯೂಟ್ಯೂಬ್ ಅಲ್ಲೇ ವಿಡಿಯೋಸ್ ಎಲ್ಲ ನೋಡಿ ಆಮೇಲೆ ಡಿಸೈಡ್ ಮಾಡಿ, ಆಯ್ತಾ? ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ರು ಈ ನಂಬರ್ಗೆ ಕಾಲ್ ಮಾಡಿ. ಆಮೇಲೆ ವಾಟ್ಸಪ್ ಅಲ್ಲಿ ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ ತಕ್ಷಣನೇ ನಮ್ಮ ಎಲ್ಲ ಡೀಟೇಲ್ಸ್ ನಿಮಗೆ ಬರುತ್ತೆ, ಆಯ್ತಾ? ಸೊ ಮಿಸ್ ಮಾಡದೆ ನಮ್ಮ ಅಪ್ಲಿಕೇಶನ್ ಅನ್ನ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಎಲ್ಲ ಇನ್ಫಾರ್ಮೇಶನ್, PDF, videos ಎಲ್ಲ ಆಪ್ ಅಲ್ಲಿ ಇದೆ, ಆಯ್ತಾ? So thank you very much. ಸಿಗೋಣ. Good night, bye.